ಯಾರ ಸ್ಟಾರು, ಎಲ್ಲಿಗೆ ಲಿಂಕು? Elon ಮಸ್ಕ್ನ Starlink ಸ್ಯಾಟಲೈಟ್ ಇಂಟರ್ನೆಟ್ಗೆ ಅವಕಾಶ ಕೊಟ್ಟು ಭಾರತ ಎಂತಹ ಸವಾಲನ್ನ ಮೈಮೇಲೆಳೆದುಕೊಂಡಿದೆ. ಸ್ಯಾಟಲೈಟ್ ಮೂಲಕವೇ ಇಂಟರ್ನೆಟ್ ಸೌಲಭ್ಯ ನೀಡುವ ಈ ವ್ಯವಸ್ಥೆ ಎಲ್ಲೆಲ್ಲಿ ಹೇಗೆಲ್ಲ ಬಳಕೆಯಾಗಬಹುದು? ಮಾದಕ ವಸ್ತು ಸಾಗಾಟಗಾರರು, ಗಲಭೆಕೋರರು, ಕ್ರಿಮಿನಲ್ಗಳು ಈಗಾಗಲೇ ಈ Starlink ಅನ್ನ ಅಕ್ರಮವಾಗಿ ಬಳಸ್ತಿರುವಾಗ ಇದು ಸಕ್ರಮ ಆದ್ರೆ ಏನೇನಾಗಬಹುದು? ಒಂದ್ ಕಡೆ ಅತ್ಯಾಧುನಿಕ ಇಂಟರ್ನೆಟ್ ಸೌಲಭ್ಯ ಪಡಿತಾನೆ, ಮತ್ತೊಂದು ಕಡೆ ಅಪಾಯಕ್ಕೆ ಆಹ್ವಾನ ನೀಡಿದಂತಾಗಲಿದೆಯಾ ಈ Starlink ಜೊತೆಗಿನ ನಂಟು? Elon Musk ಎಂಬ ತೀರಾ ತಿಕ್ಕಲು, ವಿಲಕ್ಷಣ ಹಾಗೂ ಜನವಿರೋಧಿ ವ್ಯಕ್ತಿತ್ವದ ಮಾಲೀಕನ ಈ Starlink ಭಾರತದಲ್ಲಿ ಮಾಡಲಿರುವ ಅವಾಂತರಗಳು ಏನೇನು? Starlink ಆಗಮನದ ಮೂಲಕ ಭಾರತ ಕೆಂಡದುಂಡೆಗಳನ್ನ ಸೆರಗಿಗೆ ಕಟ್ಟಿಕೊಂಡಂತಾಗಿದೆ ಅನ್ನೋದು ಅಷ್ಟೇ ನಿಜ. 2020ರಲ್ಲಿ ಭಾರತ ಸರ್ಕಾರದ ಅನುಮತಿ ಇಲ್ಲದೆ ಅಕ್ರಮವಾಗಿ ಸ್ಯಾಟಲೈಟ್ ಇಂಟರ್ನೆಟ್ ಸಂಪರ್ಕ ಒದಗಿಸಿದ್ದ Starlink ಸಂಸ್ಥೆಗೆ ಭಾರತದ ಟೆಲಿಕಾಂ ಇಲಾಖೆ ನಿರ್ಬಂಧ ವಿಧಿಸಿತ್ತು. 2024ರ ನವೆಂಬರ್ನಲ್ಲಿ ಅಂಡಮಾನ್ ಬಳಿ ಮ್ಯಾನ್ಮಾರ್ನ ಟ್ರಾಲರ್ ದೋಣಿಯೊಂದರಲ್ಲಿ ದಾಖಲೆಯ 36,000 ಕೋಟಿ ರೂಪಾಯಿ ಮೌಲ್ಯದ 5,500 ಕೆಜಿ ಮೆಥಾಂಫೆಟಮೈನ್ ಮಾದಕ ದ್ರವ್ಯವನ್ನ ಭಾರತೀಯ ಅಧಿಕಾರಿಗಳು ವಶಪಡಿಸಿಕೊಂಡಿದ್ರು. ಈ ಮಾದಕ ದ್ರವ್ಯ ಥಾಯ್ಲೆಂಡ್ ಕಡೆ ಸಾಗ್ತಿತ್ತು ಅಂತ ಹೇಳಲಾಗಿದೆ. ಆ ದೋಣಿಯಲ್ಲಿ Starlink ಮಿನಿ ಪೋರ್ಟಬಲ್ ಸ್ಯಾಟಲೈಟ್ ಸಂಪರ್ಕ ಪರಿಕರವನ್ನು ವಶಪಡಿಸಿಕೊಳ್ಳಲಾಗಿತ್ತು. 2023ರ ಡಿಸೆಂಬರ್ನಲ್ಲಿ ಗಲಭೆಗ್ರಸ್ತ ಮಣಿಪುರದಲ್ಲಿ ಸೇನಾ ಕಾರ್ಯಾಚರಣೆ ವೇಳೆ Starlink ಸಂಪರ್ಕ ಪರಿಕರ ಬಳಕೆ ಪತ್ತೆ ಆಗಿತ್ತು. ಅಲ್ಲಿ ಅಶಾಂತಿಯ ಕಾರಣಕ್ಕೆ ಭಾರತ ಸರ್ಕಾರ ಇಂಟರ್ನೆಟ್ ಸಂಪರ್ಕವನ್ನು ಕಡಿತಗೊಳಿಸಿದಾಗಲೆಲ್ಲ ಈ ಸಂವಹನ ಸಾಧನ ಬಳಕೆ ಆಗ್ತಿತ್ತು ಅಂತ ಹೇಳಲಾಗಿದೆ. ಭಾರತದ ಸುತ್ತಮುತ್ತ ಭೂತಾನ್, ಬಾಂಗ್ಲಾ, ಶ್ರೀಲಂಕಾಗಳೆಲ್ಲ ಈಗಾಗಲೇ Starlink ಸಂಪರ್ಕವನ್ನ ಹೊಂದಿವೆ. ಸ್ಯಾಟಲೈಟ್ ಇಂಟರ್ನೆಟ್ ಸಂಪರ್ಕವನ್ನ ವ್ಯಾಪ್ತಿಯೊಳಗೆ ಸೀಮಿತಗೊಳಿಸಿಕೊಳ್ಳೋಕೆ ಜಿಯೋ ಫೆನ್ಸಿಂಗ್ ತಂತ್ರಜ್ಞಾನ ಲಭ್ಯವಿದೆಯಾದರೂ ಅದು ನಿಖರವಾಗಿ ದೇಶದ ಗಡಿಗೆ ಸೀಮಿತವಾಗಿಲ್ಲದೆ ಇರೋದ್ರಿಂದ ಭಾರತಕ್ಕೆ ಆ ದೇಶಗಳ ಗಡಿ ಭಾಗಗಳಲ್ಲಿ ಭದ್ರತೆಗೆ Starlink ಅಪಾಯಕಾರಿಯಾಗಿ ಪರಿಣಮಿಸಿದೆ. ಇಂಥದ್ದೊಂದು ಹಿನ್ನೆಲೆ ಇರುವ Starlink ಸಂಸ್ಥೆಗೆ ಕಳೆದ ವಾರ ಭಾರತ ಸರ್ಕಾರ global mobile personal communication by satellite ಪರವಾನಗಿಯನ್ನ ಮಂಜೂರು ಮಾಡಿದೆ. ಈ Starlink ಅನ್ನೋದು ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರ ಗಳಸ್ಯ ಕಂಠಸ್ಥರಾಗಿದ್ದು, ಇತ್ತೀಚೆಗಷ್ಟೇ ಶ್ವೇತಭವನದಿಂದ ಹೊರದೂಡಿಸಿಕೊಂಡಿರುವ ಉದ್ಯಮಪತಿ Elon Musk ಅವರ ಸ್ಪೇಸ್ ಎಕ್ಸ್ ಎಂಬ ಏರೋಸ್ಪೇಸ್ ಉದ್ಯಮ ಸಂಸ್ಥೆಯ ಉಪಸಂಸ್ಥೆ. 2019ರಲ್ಲಿ ಆರಂಭಗೊಂಡಿರುವ ಈ ಸಂಸ್ಥೆ ಇಂದು ಜಗತ್ತಿನಾದ್ಯಂತ 130 ದೇಶಗಳಲ್ಲಿ ತನ್ನ ಸ್ಯಾಟಲೈಟ್ ಆಧಾರಿತ ಇಂಟರ್ನೆಟ್ ಸೇವೆಗಳನ್ನು ಒದಗಿಸ್ತಾ ಇದೆ. ಇದಕ್ಕಾಗಿ ಸಂಸ್ಥೆ ಭೂಮಿಗೆ ತಗ್ಗಿನ ಕಕ್ಷೆಯಲ್ಲಿ ಸುತ್ತು ಬರುವ, ಅಂದ್ರೆ ಲೋ ಅರ್ತ್ ಆರ್ಬಿಟ್ ಅಂತಂದ್ರೆ LEO 7,600ಕ್ಕೂ ಮಿಕ್ಕಿ ಉಪಗ್ರಹಗಳನ್ನ ಹೊಂದಿದೆ ಮತ್ತು ಶೀಘ್ರವೇ 12,000ದಷ್ಟು ಇಂತಹ ಉಪಗ್ರಹಗಳನ್ನ ಹೊಂದೋಕೆ ತಯಾರಿ ನಡೆಸ್ತಿದೆ. ಹೋದಲ್ಲೆಲ್ಲ ವಿವಾದ ಸೃಷ್ಟಿ ಮಾಡೋದೇ ಅಭ್ಯಾಸ ಆಗಿರುವ ಉದ್ಯಮಿ Elon Musk ಅಮೆರಿಕದ ಅಧ್ಯಕ್ಷರ ಚುನಾವಣೆ ವೇಳೆ ಡೊನಾಲ್ಡ್ ಟ್ರಂಪ್ ಅವರ ಚುನಾವಣೆ ಖರ್ಚನ್ನ ಬಹುತೇಕ ತಾನೇ ಭರಿಸುವ ಮೂಲಕ ಅವರ ಆಪ್ತ ವಲಯಕ್ಕೆ ಸೇರಿದ್ರು. ಟ್ರಂಪ್ ಗೆದ್ದಾಗ ಅಮೆರಿಕದ ಸರಾಸರಿ ವ್ಯವಸ್ಥೆಯಲ್ಲಿರುವ ಅನಗತ್ಯ ಖರ್ಚುಗಳನ್ನು ಕಡಿತಗೊಳಿಸೋಕೆ ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿ ಅಂದ್ರೆ ಡೋಜ್ ಎಂಬ ಅಧಿಕಾರ ಕೇಂದ್ರವನ್ನು ಹುಟ್ಟುಹಾಕಿದ್ರು. ಅತ್ಯಂತ ಭದ್ರತೆಯ ಶ್ವೇತಭವನದಿಂದಲೇ ಕಾರ್ಯಾಚರಿಸ್ತಾ ಇದ್ದ ಈ ಡೋಜ್ ಮುಖ್ಯಸ್ಥರಾಗಿದ್ದ ಮಸ್ಕ್ ಅವರ ತಂಡ ಫೆಬ್ರವರಿಯಲ್ಲಿ ಶ್ವೇತಭವನದ ಆವರಣದಲ್ಲಿ ಪಶ್ಚಿಮ ಭಾಗದಲ್ಲಿರುವ ಐಸೆನ್ ಹಾವರ್ ಕಟ್ಟಡದ ಮೇಲುಮುಚ್ಚಿನ ತುದಿಯಲ್ಲಿ ತಮ್ಮ Starlink ಸ್ಯಾಟಲೈಟ್ ಸಂಪರ್ಕ ಸಾಧನವನ್ನು ಅಳವಡಿಸಿತ್ತು. ಅಮೆರಿಕದ ರಾಷ್ಟ್ರೀಯ ಭದ್ರತಾ ಮಂಡಳಿ, ಯುದ್ಧ ಸಂಬಂಧ ಕಚೇರಿ, ನೌಕಾಪಡೆಯ ಮುಖ್ಯಾಲಯಗಳಂತಹ ಮಹತ್ವದ ಕಚೇರಿಗಳನ್ನು ಹೊಂದಿರುವ ಈ ಕಟ್ಟಡದಲ್ಲಿ ಯಾರ ಅನುಮತಿಯೂ ಇಲ್ಲದೆ ಈ ಸ್ಯಾಟಲೈಟ್ ಇಂಟರ್ನೆಟ್ ಸಂಪರ್ಕವನ್ನ ಸ್ಥಾಪಿಸಲಾಗಿತ್ತಂತೆ. ಈ ಬಗ್ಗೆ ನ್ಯೂಯಾರ್ಕ್ ಟೈಮ್ಸ್ ಇತ್ತೀಚೆಗೆ ವರದಿ ಮಾಡಿದ ಬಳಿಕ ಈ ಸುದ್ದಿ ವಿವಾದಕ್ಕೆ ಕಾರಣ ಆಯಿತು. ಶ್ವೇತಭವನದ ಒಳಗೆ ಮೊಬೈಲ್ ಫೋನ್ ಬಳಕೆ, ಕಂಪ್ಯೂಟರ್ ನೆಟ್ವರ್ಕ್ಗಳಿಗೆ ಸಂಬಂಧಪಟ್ಟಂತೆ ಅತ್ಯಂತ ಬಿಗಿಯಾದ ಭದ್ರತಾ ವ್ಯವಸ್ಥೆಗಳಿವೆ. ಇದನ್ನೆಲ್ಲ ಮೀರಿ ಸ್ಥಾಪಿಸಲಾಗಿದ್ದ ಈ ಅನಧಿಕೃತ ಇಂಟರ್ನೆಟ್ ಸಂಪರ್ಕದ ಮೂಲಕ ಶ್ವೇತಭವನದ ಏನೆಲ್ಲ ಮಾಹಿತಿಗಳು ಹೊರಹೋಗಿವೆಯೋ ಯಾರಿಗೂ ಅಂದಾಜಿರುವಂತಿಲ್ಲ. ಆದರೆ ಈಗ ಮಸ್ಕ್ ಶ್ವೇತಭವನದಿಂದ ಹೊರಬೀಳ್ತಾ ಇದ್ದಂತೆ ಈ ವಿಚಾರ ಮಹತ್ವ ಪಡಿತಾ ಇದೆ. ಮುಂದಿದು ಏನೆಲ್ಲ ತಿರುವನ್ನ ಪಡೆಯತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಭಾರತ ಸರ್ಕಾರದಿಂದ ಹೀಗೆ ಸ್ಯಾಟಲೈಟ್ ಆಧಾರಿತ ಇಂಟರ್ನೆಟ್ ಸೇವಾದಾತ ಸಂಸ್ಥೆಯಾಗಿ ಪರವಾನಗಿ ಪಡೆದಿರುವ ಮೂರನೇ ಸಂಸ್ಥೆ Starlink. ಇನ್ನೆರಡು ಸಂಸ್ಥೆಗಳು ಯುಟೆಲ್ ಸ್ಯಾಟ್ ಸಂಸ್ಥೆಗೆ ಸೇರಿದ ಒನ್ ವೆಬ್ ಮತ್ತು ರಿಲಯನ್ಸ್ ಜಿಯೋ. 2030ರ ಹೊತ್ತಿಗೆ ಭಾರತದಲ್ಲಿ ಸ್ಯಾಟಲೈಟ್ ಇಂಟರ್ನೆಟ್ ಮಾರುಕಟ್ಟೆ 16,000 ಕೋಟಿ ರೂಪಾಯಿ ಗಾತ್ರದ್ದಾಗಲಿದೆ ಅಂತ ಮಾರುಕಟ್ಟೆ ಪರಿಣಿತರು ಅಂದಾಜಿಸಿದ್ದಾರೆ. ಜಾಗತಿಕವಾಗಿ ಇಂದು Starlink ಗೆ 50 ಲಕ್ಷ ಗ್ರಾಹಕರಿದ್ದಾರೆ. ಅದೇ ವೇಳೆಗೆ ಭಾರತದಲ್ಲಿ ಅವರಿಗೆ ಸ್ಪರ್ಧಿಗಳಾಗಿರುವ ಮತ್ತು ಸದ್ಯ ಸಾಂಪ್ರದಾಯಿಕ ಇಂಟರ್ನೆಟ್ ಸಂಪರ್ಕವನ್ನ ಮಾರ್ತಿರುವ ರಿಲಯನ್ಸ್ ಜಿಯೋ 47.24 ಕೋಟಿ, ಭಾರತಿ ಏರ್ಟೆಲ್ 39 ಕೋಟಿ, ವೋಡಫೋನ್ ಐಡಿಯಾ 20.47 ಕೋಟಿ ಹಾಗೂ ಬಿಎಸ್ಎನ್ಎಲ್ 9.09 ಕೋಟಿ ಬಳಕೆದಾರರನ್ನ ಹೊಂದಿವೆ. ಈ ನಾಲ್ಕು ಕಂಪನಿಗಳ ಇಂಟರ್ನೆಟ್ ಟ್ರಾಫಿಕ್ ಗಾತ್ರ ಪ್ರತಿ ತಿಂಗಳಿಗೆ 2301.2 ಕೋಟಿ ಜಿಬಿ ಆಗುವಷ್ಟಿದೆ. Starlink ಮತ್ತು ಅಮೆಜಾನ್ನ ಸ್ಯಾಟಲೈಟ್ ಇಂಟರ್ನೆಟ್ ಸೇವಾದಾತ ಸಂಸ್ಥೆ ಕುಯಿಪರ್ ಸಂಸ್ಥೆಗಳು ಒಟ್ಟು ಸೇರಿ ಭಾರತದಲ್ಲಿ ಮಾಸಿಕ ಇನ್ನೂ 2100.2 ಕೋಟಿ ಜಿಬಿ ಆಗುವಷ್ಟು ಡೇಟಾ ಹರಿವಿಗೆ ಕಾರಣ ಆಗಲಿದ್ದಾರೆ ಅಂತ ಮಾರುಕಟ್ಟೆ ಪರಿಣಿತರು ಅಭಿಪ್ರಾಯಪಡ್ತಿದ್ದಾರೆ. ಈ ಕುಯಿಪರ್ ಕಂಪನಿಯು ಭಾರತ ಪ್ರವೇಶಿಸುವ ಚಿಂತನೆಯಲ್ಲಿದೆ. ಈ ನಡುವೆ ಏರ್ಟೆಲ್ ಮತ್ತು ಜಿಯೋಗಳೆರಡೂ ಕೂಡ Starlink ಸಂಪರ್ಕಗಳ ವಿತರಣೆಯ ಹಕ್ಕಿಗಾಗಿ ಮಸ್ಕ್ ಕಂಪನಿಯ ಜೊತೆ ಒಪ್ಪಂದ ಮಾಡಿಕೊಂಡಿವೆ. Starlink ಭಾರತದಲ್ಲಿ ಕಾರ್ಯಾಚರಣೆ ಆರಂಭಿಸಲು 2022ರಿಂದಲೂ ಕಾಯ್ತಾ ಇದ್ದು, ಈಗ ಪರವಾನಗಿ ಸಿಕ್ಕಿದ ಬಳಿಕ ಸ್ಪೆಕ್ಟ್ರಮ್ ಖರೀದಿ, ಮೂಲಸೌಕರ್ಯ ರಚನೆ, ಭದ್ರತೆಯ ಭರವಸೆ ನೀಡೋದು, ಸರ್ಕಾರದ ಸುರಕ್ಷಾ ನಿಯಮಗಳನ್ನು ಪಾಲಿಸೋದು, ಡೇಟಾ ಲೋಕಲೈಸೇಷನ್ ನಿಯಮ ಪಾಲನೆ ಇತ್ಯಾದಿ ಸಿದ್ಧತೆಗಳನ್ನು ಮಾಡಿಕೊಳ್ಳುವ ಅಗತ್ಯ ಇದೆ. ಟೆಲಿಕಾಂ ನಿಯಂತ್ರಣ ಪ್ರಾಧಿಕಾರ ಅಂದ್ರೆ ಟ್ರಾಯ್ ಅವರಿಗೆ ತಮ್ಮ ವಾರ್ಷಿಕ ಆದಾಯದ 4% ಸರ್ಕಾರಕ್ಕೆ ತರಬೇಕು ಅಂತ ಹೇಳಿದೆಯಂತೆ. ಇದು ಸ್ಪರ್ಧೆಗೆ ಎಲ್ರಿಗೂ ಸಮಾನ ಅವಕಾಶಗಳನ್ನು ನೀಡುವುದಿಲ್ಲ ಅನ್ನೋ ದೂರು ಭಾರತೀಯ ಸ್ಪರ್ಧಿಗಳಿಗಿದೆ. ಇದನ್ನೆಲ್ಲ ಗಮನಿಸಿದ್ರೆ Starlink ಗೆ ಏಕಾಏಕಿ ಭಾರತದ ಮಾರುಕಟ್ಟೆಯನ್ನ ಆಕ್ರಮಿಸೋಕೆ ಸಾಧ್ಯ ಆಗದು ಅಂತ ಅನ್ಸುತ್ತೆ. ಸದ್ಯಕ್ಕೆ Starlink ತನ್ನ ಸಂಪರ್ಕ ಕಿಟ್ಗೆ 33,000 ರೂಪಾಯಿ ಮತ್ತು ಮಾಸಿಕ ಚಂದ 3,000 ರೂಪಾಯಿಂದ 4,200 ರೂಪಾಯಿಗಳ ನಡುವೆ ಇರಿಸಿದೆಯಂತೆ. ಆರಂಭಿಕವಾಗಿ ಕೇವಲ 10 ಲಕ್ಷ ಪ್ರೀಮಿಯಂ ಗ್ರಾಹಕರು ಅದರ ಗುರಿಯಂತೆ. ತನ್ನ ಧಣಿಯ ವ್ಯಕ್ತಿತ್ವದ ಕಾರಣಕ್ಕಾಗಿ ಯಾವುದೇ ಕ್ಷಣದಲ್ಲಿ ಯಾರಿಗೂ ತಲೆನೋವಾಗಬಲ್ಲ, ದೇಶದ ಡೇಟಾ ಸುರಕ್ಷತೆ ಭದ್ರತೆಗಳಿಗೆಲ್ಲ ಆತಂಕ ತರಬಲ್ಲ Starlink ಭಾರತಕ್ಕೆ ಬಂದಾಗಿದೆ. ನೈಸರ್ಗಿಕ ಅನಾಹುತಗಳ ವೇಳೆ ಬೇರೆ ಸಂವಹನ ಮಾರ್ಗಗಳು ಇಲ್ಲದೆ ಇದ್ದಾಗ ಭಾರತದ ಕುಗ್ರಾಮಗಳ ಮೂಲೆಗಳಿಗೆ ಇಂಟರ್ನೆಟ್ ಸಂಪರ್ಕದ ಮೂಲಕ ಶಿಕ್ಷಣ, ಆರೋಗ್ಯ ಸೇವೆಗಳನ್ನ, ಕೃಷಿ ಮಾಹಿತಿಯನ್ನ ತಲುಪಿಸುವ ಮೂಲಕ ಡಿಜಿಟಲ್ ಡಿವೈಡ್ ಅನ್ನ ತಗ್ಗಿಸುವ ನಿಟ್ಟಿನಲ್ಲಿ ಸ್ಯಾಟಲೈಟ್ ಇಂಟರ್ನೆಟ್ ಪರಿಣಾಮಕಾರಿ ಅನ್ನೋದು ನಿಜ. ಆದರೆ Starlink ಆಗಮನದ ಮೂಲಕ ಭಾರತ ಕೆಂಡದುಂಡೆಗಳನ್ನ ಸೆರಗಿಗೆ ಕಟ್ಟಿಕೊಂಡಂತಾಗಿದೆ ಅನ್ನೋದು ಅಷ್ಟೇ ನಿಜ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.